ಸ್ಟಾರ್ಟ್ ಮಾಡ್ತೀನಿ. ಹಾ, ಫಸ್ಟ್ ಇಂದ ಸ್ಟಾರ್ಟ್ ಮಾಡ್ತೀನಿ. All right. Okay, ready ready, three two one, rolling, action. ಓ, ಎಲ್ಲರೂ ಸಿನಿಮಾನಲ್ಲಿ ಇದಾರಲ್ಲ. So ready ready, rolling, ready, rolling and action. So ನಾ ಇವತ್ತು wrong words with song release ಯಾಕೆ ಮಾಡಿದ್ವಿ ಅಂದ್ರೆ, ಕರ್ನಾಟಕದಲ್ಲಿ ಹೇಟ್ ಸ್ಪೀಚ್ ಬಿಲ್ ಅಂತ ಒಂದು ಬಂದಿದೆ. ಅಕಸ್ಮಾತ್ ನಿಮ್ಗೆ ಗೊತ್ತಿಲ್ಲ ಅಂದ್ರೆ, ಹೇಟ್ ಸ್ಪೀಚ್ ಬಿಲ್ ಬರೀ ಕರ್ನಾಟಕದಲ್ಲಿ ಬಂದಿದೆ. ಅದು ಏನ್ ಹೇಳುತ್ತೆ ಅಂದ್ರೆ, ನೀವು ಏನು ಗವರ್ಮೆಂಟ್ ಅಗೇನ್ಸ್ಟ್, ಏನು ಯಾರ ಅಗೇನ್ಸ್ಟ್ ಏನು ಹೇಳಂಗಿಲ್ಲ. ಏನದು ಪ್ಯಾರಾಮೀಟರ್ಸ್ ಹೇಟ್ ಸ್ಪೀಚ್ ಅಂದ್ರೆ ಏನು, ಅದನ್ನು ಸರಿಯಾಗಿ ಹೇಳಿಲ್ಲ. ಅದು ತುಂಬಾ ಬ್ರಾಡ್ ಆಗಿ ಹೇಳಿದ್ದಾರೆ. ಸೊ ಅಂದ್ರೆ ನೀವು ಕ್ರಿಟಿಸೈಸ್ ಮಾಡಂಗಿಲ್ಲ, ನೀವು ಏನು ತಪ್ಪಾಗ್ತದೆ ಅದನ್ನು ಹೇಳಂಗಿಲ್ಲ, ನೀವು ಲೀಗಲ್ ಆಗಿ ಇನ್ನೂ ತೋರ್ಸಂಗಿಲ್ಲ, direct seven years jail. So ಅಂದ್ರೆ ಏನು? ಸಿಂಪಲ್ ಸೆನ್ಸರ್ಶಿಪ್. ಎಲ್ಲಾ ಸಿನಿಮಾನಲ್ಲಿ ಇದ್ದಾರೆ. ಸೊ ನಾನು ಒಂದ್ ಪ್ರಶ್ನೆ ಕೇಳ್ತೀನಿ ಸಿನಿಮಾಗವ್ರಿಗೆ. ನೀವು ಹೇಟ್ ಸ್ಪೀಚ್ ಅಂದ್ರೆ ಏನು ಬರ್ಬೋದು ಅಂದ್ರೆ, ನೀವು ಪೊಲೀಸ್ನು ತೋರ್ಸಂಗಿಲ್ಲ, ಇದು ಸುಪ್ರೀಂ ಕೋರ್ಟ್, ಕೋರ್ಟ್, ಲಾಯರ್ಸ್, ಕಚೇರಿ ಅದೇನು ತೋರ್ಸಂಗಿಲ್ಲ. ಸೊ ನೀವು ಏನ್ ತೋರಿಸ್ತೀರಾ ಸಿನಿಮಾನಲ್ಲಿ? ಏನ್ ತೋರಿಸ್ಬೋದು?
ನೀವು ಆ ಬಿಲ್ ಓದಿದ್ದೀರಾ?
ಹಾ, ನಾವು the main crux ಓದಿದೀನಿ. ಇಂದ- ಅಂದ್ರೆ ಬ್ರಾಡ್ ಎಕ್ಸ್ಪ್ಲೇನ್ ಬ್ರಾಡ್ ಎಕ್ಸ್ಪ್ಲನೇಷನ್ ಅಲ್ಲಿ.
ಇನ್ ಡೀಟೈಲ್ ಓದಿದ್ದೀರಾ?
ಇಲ್ಲ, ಡೀಟೇಲ್ ಆಗಿ ಓದಕ್ ಆಗೋದು ಇಲ್ಲ. ಅದು ಡೀಟೇಲ್ ತೋರ್ಸಂಗ್ ತೋರ್ಸುದಿಲ್ಲ ಅವರು.
ನೀವೇನ್ ಹೇಳ್ತಿದ್ದೀರಲ್ಲ, ತೋರ್ಸಕ್ಕಾಗಲ್ಲ, ಲೀಗಲ್ ಆಗಿ ಏನು ಮಾತಾಡಕ್ಕಾಗಲ್ಲ.
ಹ್ಮ್. Yes, sir.
ಎಲ್ಲ ಅಲ್ಲೆಲ್ಲ ಇಲ್ಲ.
ಸರ್, ಅದು
ಲೀಗಲ್ ಆಗಿ ಏನಾದ್ರು ಮಾತಾಡ್ಬೋದು. ನೀವು ಒಬ್ಬರ ಮೇಲೆ ಒಬ್ರು ದ್ವೇಷ ಕಾರುವಂತ ವಿಚಾರವನ್ನ ಮಾಡುವಂಗಿಲ್ಲ.
ಬೆಂಕಿ ಹಚ್ಚುವಂತ ವಿಷಯ.
ಕರೆಕ್ಟ್ ಸರ್, ಎಸ್ ಸರ್, ಅದು ಬೆಂಕಿ ಹಚ್ಚೋಂಗಿಲ್ಲ, ಕರೆಕ್ಟ್ ಸರ್.
ಆ ತರ ಮಾತುಗಳಾಡಬಾರ್ದು. ಹಿಂದೂ ಮುಸ್ಲಿಂ ಬಗ್ಗೆ, ಮುಸ್ಲಿಂ ಹಿಂದೂ ಬಗ್ಗೆ, ಈ ತರ ಎಲ್ಲ ಸ್ಪೀಚಸ್ ಎಲ್ಲ ಇರುತ್ತಲ್ಲ, ಆ ತರದಕ್ಕೆಲ್ಲದಕ್ಕೂ ತಂದಿರೋದು.
ಕರೆಕ್ಟ್ ಸರ್. Of course.
Legal ಆಗಿ ಏನು ತೋರಿಸಬಾರ್ದು ಅಂತ ಏನು ಹೇಳಿಲ್ವಲ್ಲ?
ಎಸ್ ಸರ್, ಸೊ ಅದು ನೀವು ಆಕ್ಚುಲಿ ನೀವು
ಬಹುಶಃ ಫುಲ್ ಬಿಲ್ ಓದಿ
ಓದ್ದಲೆ ನೀವು.
ಓಕೆ ಸರ್.
ಓದ್ದೇನೆ ನೀವು ಮಾತಾಡ್ತಾ ಇದ್ದೀರಾ ಅಂತ ನಮಗೆ ಅರ್ಥ ಆಗ್ತಾ ಇದೆ.
ಓಕೆ, ಸೊ ನಾವು ಓಕೆ.
ಬಂದಿರೋ ಬಿಲ್ ಅದು. ರೀಸೆಂಟ್ಲಿ ಬಂದಿರೋ bill.
Yes sir, but it is the ನೀವು ಇದು ಅರ್ಥ- ಅರ್ಥ ಮಾಡ್ಕೋಬೇಕು.
ಅದು ಇನ್ನ ಜಾರಿ ಆಗಿಲ್ಲ.
ಇಲ್ಲ, ಆಗಿದೆ ಸರ್, ಆಕ್ಟಿವ್ ಆಗಿದೆ.
ಈಗ ಲೋಕ ಲೋಕಭವನ ಇದೆಯಲ್ಲ, ಅಲ್ಲಿಂದ ರಾಷ್ಟ್ರಪತಿಗೆ ಹೋಗಿದೆ. ಇತ್ತೀಚೆಗೆ ನಿನ್ನೆ ಹೋಗಿದೆ.
ಓಕೆ, then at least ನಾವು ಅದು ಆ, ಅಂದ್ರೆ ಅದ್ ಹಂಗಾಗಿದ್ರೆ ದಟ್ ಅವ್ರು ಹೇಳಿದ್ದಾರೆ, ನ್ಯೂಸ್ ಅಲ್ಲಿ ಬಂದಿತ್ತು, that already passed ಅಂತ.
You are not aware of that. No, yeah.
Passed ಆಗಿದೆ.
ಹಾ.
ಲೋಕಭವನದಿಂದ ರಾಷ್ಟ್ರಪತಿ ಭವನ್ಗೆ ಹೋಗಿದೆ ಇವಾಗ.
ಬಿಲ್ಲು ಪಾಸ್ ಆಗಿದೆ.
ಓಕೆ ಓಕೆ ಆಕ್ಟಿವ್ ಆಗಿಲ್ಲ ಅಂದ್ರೆ ನಮ್- ನಮ್ಮ ಹತ್ರ ಇನ್ನೂ ಸ್ವಲ್ಪ ಟೈಮ್ ಇದೆ. ಅಂದ್ರೆ ನಮ್ಮ ಹತ್ರ ಸ್ವಲ್ಪ ಟೈಮ್ ಇದೆ. ನಾವು ಇನ್ನೊಂದ್ ಮಾತು ಹೇಳ್ತೀನಿ. Suppose you whether it is effective, not effective, it is the starting stage the starting stage of censorship at the absolute level. ನೀವು ಇವಾಗ ಸ್ನೋ ಬಾಲ್ ಅಂತ ಆಗತ್ತೆ ಇದು. ಇದು ಇವ್ರು ಹೇಳ್ತಾರೆ, ಓಕೆ, ಇದು ಬರೀ ಹಿಂದೂ ಮುಸ್ಲಿಂ ಇಲ್ಲ, ಓಕೆ, ನೋ ಪ್ರಾಬ್ಲಮ್.
Not only that, yeah. ನಾನ್ ನಿ- ನಾನ್ ನಿಮ್ ಬಗ್ಗೆ
ರಾಜಕೀಯ ವ್ಯಕ್ತಿಗಳು.
ಒಬ್ಬೊಬ್ಬರಿಗೆ ಒಬ್ಬರಿಗೆ ಬೆಂಕಿ ಹಚ್ಚುವಂಥದ್ದು
ಪಬ್ಲಿಕ್ ಆಗಿ ನಾನು ನಿಮ್ಮ ಮೇಲೆ ಏನು ಹೇಳೋಂಗಿಲ್ಲ, ಇವರೇ ಪಬ್ಲಿಕ್ ಫಿಗರ್.
ಸರ್. ಬಟ್ ಅದೇ ಡಿಫೈನ್ ಮಾಡಿಲ್ಲ ಸರ್ ಅದು.
ನನಗೆ ನಾನು ನೀವು ಓದಿಲ್ಲ ಸರ್, ನೀವು
ಮಾಡಿದ್ದಾರೆ. ನೀವು ಓದಿ, ನೀವು ಬಿಲ್ ಓದಿ.
ಸರ್, ಅದು ಡಿಫೈನ್ ಮಾಡಿಲ್ಲ, ತುಂಬಾ ಬ್ರಾಡ್ ಆಗಿ ಕೊಟ್ಟಿದ್ದಾರೆ, ತುಂಬಾ ಬ್ರಾಡ್ ಆಗಿ ಕೊಟ್ಟಿದ್ದಾರೆ ಅವರು.
ಏನಿದೆ ಅಂತ ಹೇಳಿ. ಫ್ರಾಡ್ ಎಲ್ಲ
ಅವರು ಏನ್ ಬೇಕಾದ್ರೂ ಶಿಫ್ಟ್ ಮಾಡ್ಕೋಬಹುದು.
ಹಂಗೆಲ್ಲ ಇಲ್ಲ.
ಹಂಗೆಲ್ಲ ಮಾಡಕ್ಕಾಗಲ್ಲ.
ಸೊ if if ನಿಮ್ಮ if okay no problem.
That is
If it is ನಿಮ್ಗೆ ನಿಮ್ ಕಾನ್ಫಿಡೆನ್ಸ್ ಇದ್ರೆ, ನಿಮ್ಗೆ ಕಾನ್ಫಿಡೆನ್ಸ್ ಇದ್ರೆ, ನಿಮ್ಗೆ ಕಾನ್ಫಿಡೆನ್ಸ್ ಇದ್ರೆ ಸರ್.
first bill approve ಆಗಿ ಬಿಲ್ ಅಪ್ರೂವ್ ಆಗಿ ಬರ್ಲಪ್ಪ, ಆಮೇಲೆಲ್ಲ ನೀವು ಏನ್ ಬೇಕೋ ನೀವೆಲ್ಲ ಮಾತಾಡ್ಬೋದು. ಇವಾಗ ಅದನ್ನ ಅಪ್ರೂವ್ ಆಗಿಲ್ಲ ಲೆಜಿಸ್ಲೇಚರ್ ಅಲ್ಲೂ
ಓಕೆ
ಓನ್ಲಿ ಪಾಸ್ ಆಗಿರೋದು ಅಷ್ಟೇ.
ಪಾಸ್ ಆಗಿರೋದಷ್ಟೇ.
okay sir. So preemptively it is part of the, ಇದು ಅಂದ್ರೆ ಹೇಗಂದ್ರೆ it's part of a larger documentary sir. ನಾವು ಇದು ಟ್ರೆಂಡ್ ನೋಡಿದ್ದೀವಿ, ನಾವು you studied the trend. ನಮ್ದೇ ಒನ್ ಒನ್ ರೈಟ್ ತಗೊಂಡು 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 just taking it away from us slowly one by one in the guise of this, you can't do this, you can't do that, you can't do anything. So ಅದ್ನಲ್ಲಿ ಸೆನ್ಸರ್ಶಿಪ್ ಅದು.
ಈಗ ಅವಾಗ constitution is there to look after us.
ಹಾ sir,
Why
no institution is looking after sir.
constitution
Sir, I will tell you constitution, one second.
freedom of speech ಅಂತ ಇದೆಯಲ್ಲ,
Freedom of speech ಹೋಗಿದೆ ಸರ್, ಅದಕ್ಕೆ ಮಾಡ್ತಾ ಇದ್ದೀವಿ ಇದು
ಹಾಗೇನಿಲ್ಲ. ನೀವು ಫುಲ್ ಓದಿದ್ಮೇಲೆ
sir. Okay, let me tell you, let me tell
ಅಲ್ಲ, ಅದು ಹೋಗಿ ನೀವು ಮಾಡಕ್ಕೆ ಆಗ್ತಿರ್ಲಿಲ್ಲ.
sir. ಅದೇ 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 ಓಕೆ ಸಾರಿ.
ಕೂತ್ಕೊಳ್ಳಿ ಕೂತ್ಕೊಳ್ಳಿ.
ಸೊ ಅದೇ that's what I'm trying to tell you. ನಿಮ್ಗೆಲ್ಲ ಇದು ಅನ್ಸ್ತಾ ಇದೆ, you are in that in that frame of mind saying that ಇನ್ನೂ ಚಾನ್ಸ್ ಇದೆ, ನಾವು ಏನೋ ಮಾಡ್ಬೋದು, ಅದು ಆಗತ್ತೆ. ಬಟ್ ನಾನು ನಿನ್ ಒಂದ್ ಎಕ್ಸಾಂಪಲ್ ಕೊಡ್ತೀನಿ. ಇವಾಗ ನಾವು ಇವಾಗ ಕರೆಂಟ್ಲಿ ಸುಪ್ರೀಂ ಕೋರ್ಟ್ ಅಲ್ಲಿ ಅದು ಡಾಗ್ದು ಇದಾಗ್ತಾ ಇದೆ, ನಿಮ್ಗೆ ಗೊತ್ತಾ ಅದು? Everyone knows about the dog. ನಾವು suddenly somebody decided will take the lives of all these dogs away. ಆ ಡಿಸಿಷನ್ ಚೇಂಜ್ ಆಗಿಲ್ಲ, ಅದು ಫೈಟ್ ಆಗ್ತಾ ಇದೆ, ಅದ್ ಮಾಡ್ತಾರೆ full protest.
ಯಾರ
But it is a stepping stone. It is ಅದು ಬಾಗ್ಲು ತೆಗ್ದ್ಬಿಟ್ಟು ಅವ್ರು ಕಾಲು ಹಾಕ್ಬಿಟ್ಟಿದ್ದಾರೆ, ಕಾಲು ಇದ ಒಳಗಡೆ ಬಂದಿದ್ದಾರೆ. ಸೊ ನಾವು what ever chance ನಾವು if he says it is yet to pass, before it passes ನಾನು ಹಾಕಿದ್ದೀನಿ ಇದು.
ಅದು ತಪ್ಪು.
ಬಿಫೋರ್ it passes ನನ್ಗೆ ಇವಾಗ now if I have, ಅವ್ರು ಹೇಳ್ತಾ ಇದ್ದಾರೆ now I have still I have rights to speak fully free.
No, you should not.
So before that happens ನಾನು ಹಾಕ್ಬಿಟ್ಟಿದ್ದೀನಿ. ಓಕೆ, ಅದಾದ್ಮೇಲೆ ನನ್ಗೆ ಹಾಕೋದು ಇಲ್ಲ, ಹಾಕಕ್ಕೂ ಇಲ್ಲ. So I leave it off. So before it happens I have done this. Okay,
ನೀವು ಗೌರ್ಮೆಂಟ್ ಅಗೇನ್ಸ್ಟ್ ಏನಾದ್ರು ಮಾಡ್ತಾರೆ?
ಇಲ್ಲ, ನಾವು government against, government is us, we are suppose to be the ones who are thing, it is ours, it is they are suppose to be our servants. They are our, ನಾವು we are working for us. I am a tax payer. I pay a very heavy tax every day, every month with G S T, with every year I T Rs and all that. But ಯಾಕೆ ಇದ್ ಮಾಡಿದೀವಿ, ಹೇಗೆ, which part of this movie I will tell you ನಾವು ಇವಾಗ ಹೇಳ್ತೀನಿ. ಇಲ್ಲಿ ನೀವು ನೋಡ್ಬೋದು, ಇಲ್ಲಿ ನಾವು ಹಾಕಿದ್ದೀವಿ letter to prime minister, right? Government against ಕೇಳಿದ್ರಲ್ಲ, it is not against anybody. ಇವಾಗ ನಮ್ಮ ಸಿನಿಮಾನಲ್ಲಿ ನಾವು ಟೆನ್ ತೌಸಂಡ್ ಜನಕ್ಕೆ ಇಂಟರ್ವ್ಯೂ ಮಾಡಿದ್ವಿ. Each person has brought in a significant, substantial socio political change in the country. ಅಂದ್ರೆ ಅವರು ದೊಡ್ಡದು ಚೇಂಜ್ ಮಾಡಿದ್ದಾರೆ. ಹೇಗ್ ಮಾಡಿದ್ರು, ಏನ್ ಮಾಡಿದ್ರು ಅಂಡ್ ಏನೇನ್ ಪ್ರೋಸೆಸ್ ಇತ್ತು, ಅದು ಈ ಡಾಕ್ಯುಮೆಂಟ್ರಿನಲ್ಲಿ ಇದೆ. ಸೊ ನಮ್ ಡಾಕ್ಯುಮೆಂಟ್ರಿನಲ್ಲಿ ಏನ್ ನಾವು ಯೋಚನೆ ಮಾಡಿದೀವಿ ಅಂದ್ರೆ, ಇವಾಗ ರಸ್ತೆದು ಪ್ರಾಬ್ಲಮ್ ನಡೀತಾ ಇದೆ ಎಲ್ಲರ, ಕರೆಕ್ಟಾ ಬ್ಯಾಂಗ್ಳೂರಲ್ಲಿ? ಸೊ ನಾವು, ನಾನ್ automobile engineer, okay? So in the automobile engineering ನಾವು ಏನ್ ಮಾಡಿದ್ವಿ, ನಾವು ಯೋಚನೆ ಮಾಡಿದೆ ಹೇಗೆ ಇದು ಇವಾಗ ರಸ್ತೆ ನಮ್ಗೆ ಎಲ್ಲತ್ತು ತಗೊಳುತ್ತೆ, ಜಸ್ಟ್ ಟೇಕ್ಸ್. ನಾವು ಟ್ಯಾಕ್ಸ್ ಕಟ್ತೀವಿ, ಇದು ಕಟ್ತೀವಿ, ರೋಡ್ ಟ್ಯಾಕ್ಸ್, ಇದು ಟ್ಯಾಕ್ಸ್, ಫ್ಯೂಲ್, ಇದು ಮೇಂಟೈನ್, ಪ್ಲಸ್ ಚಲಾನ್, ಮತ್ತೆ ಆ, ಇದು ಅದು, ಎವ್ರಿಥಿಂಗ್, ಎವ್ರಿ ಮಿಲಿಮೀಟರ್ ಹೋದ್ರೂ ಕಾಸ್ಟ್ ಅಲ್ಲಿ. Every tax rupees goes on the road. So ನಾವು ಏನ್ ನಾವು ಯೋಚನೆ ಮಾಡದೆ ಮಾಡದೆ ಹೇಗ್ ಬರೋ ಚೇಂಜ್ ಮಾಡ್ಬೇಕು ಫುಲ್ ಮೈಂಡ್ ಸೆಟ್ ನ, what is the way to do it? ಆವಾಗ let's make a road. ನಾವು ಇಂಜಿನಿಯರು, ಈ ತರದ್ ರೋಡ್ ಮಾಡೋಣ, ಅದು ರೋಡ್ ನಮ್ಗೆ ವಾಪಸ್ ಕೊಡ್ಬೇಕು. ಇವತ್ತಂಕ ಮನುಷ್ಯದು ಸ್ಟಾರ್ಟಿಂಗ್ ಇಂದ, ಅಂದ್ರೆ ಫೈರ್ ಇದ್ ಮಾಡಿದಾರಲ್ಲ ಆವಾಗಿಂದ ಇವತ್ತಂಕ ಈ ತರದ್ ಪಾತ್ ಬಂದಿಲ್ಲ ಲೈಫ್ ಅಲ್ಲಿ. ಈವನ್ ಸ್ಪಿರಿಚುವಲ್ ಪಾತ್ನು ಇಲ್ಲ ಯಾವ್ದು ವಾಪಸ್ ಕೊಡತ್ತೆ. Okay, the path which gives back to you. Even ನೀವು ಸ್ಪಿರಿಚುವಲ್ ಪಾತ್ ಹೋದ್ರೂ ಅದನ್ನು ನಿಮ್ಗೆ ತಗೊಳತ್ತೆ ಏನೋ. ಸೊ ಇದು ನಮ್ದು ರೋಡ್ ಎವ್ರಿ ಮಿಲಿಮೀಟರ್ ತಗೋತಾರೆ ನಮ್ಗಡೆ. ಬಟ್ ನಾವು ಈ ತರದ್ ರೋಡ್ ಮಾಡಿದ್ರೆ, ಡಿಸೈನ್ ಮಾಡಿ ಬಿಲ್ಡ್ ಮಾಡಿದ್ರೆ, ಅದು ವಾಪಸ್ ನಮ್ಗ್ ಕೊಡ್ಬೇಕು, ಆ ತರದ್ road.
How is it? How is it?
Yes sir. So this road has, think about it like a universe. First ನಾನು ಇಂಗ್ಲಿಷ್ ಅಲ್ಲಿ ಹೇಳ್ತೀನಿ, ಯಾಕಂದ್ರೆ ಫುಲ್ ಟೆಕ್ನಿಕಲ್ ಆಗಿದೆ.
ಹೇಳಿ.
Okay, so this road is one of our civilization prime principle inversion ಅಂತ ಹೇಳ್ತೀವಿ. ನಮ್ ಸಿವಿಲೈಸೇಷನ್ ಅಲ್ಲಿ ಒಂದ್ ಪ್ರೈಮ್ ಪ್ರಿನ್ಸಿಪಲ್ ಅಂತ ಇರುತ್ತೆ. ನಮ್ ಪಾತ್ ನಮ್ ಕಡೆಯಿಂದ ತಗೋಬೇಕು, ರಸ್ತೆ ನಮ್ ಕಡೆಯಿಂದ ತಗೋಬೇಕು, ನಮ್ದು ಈಗ ಏನೋ ಕೊಟ್ಬಿಟ್ಟೆ ಹೋಗ್ಬೇಕು. ನಾವು ರಸ್ತೆ ಹೋದ್ರೆ death is there at the end. Birth is there, death is there in the end. But ನಾವು ಈ ತರದ ರೋಡ್ ಮಾಡ್ತೀವಿ, ಸಿವಿಲೈಸೇಷನ್ ಪ್ರೈಮ್ ಪ್ರಿನ್ಸಿಪಲ್ ನ ಇನ್ವರ್ಟ್ ಮಾಡ್ತಿದ್ವಿ. ಅದು ರಸ್ತೆ ನಿಮ್ಗೆ ಕೊಡ್ಬೇಕು. At the end of this road evolution ಇದೆ. ನಾವ್ ಇವಾಗ ಟೆಕ್ನಿಕಲ್ ಆಗಿ ಆನ್ಸರ್ ಕೊಡ್ತೀನಿ ಇವಾಗ. ನಾವು the question that needs to be answered in the solar in the competition is this. ಎಲ್ಲಾರು ಇಂಜಿನಿಯರ್ಸ್ ಬರ್ತಾರೆ and they will answer one question. The question is, how many solar panels does it take to move a two thousand kilogram car for twenty-four hours? ಯಾರಾದ್ರೂ ಕ್ಯಾಲ್ಕುಲೇಷನ್ ಮಾಡ್ಬೋದಾ ಇಲ್ಲಿ? ಫಟಾಕ್ ಸೆಟ್ ಚಾಟ್ ಜಿಪಿಟಿ ನಲ್ಲಿ ಇದು ಕ್ವೆಶ್ಚನ್ ಹಾಕಿ ಒಂದು ಆನ್ಸರ್ ಬರುತ್ತೆ. ಕರೆಕ್ಟಾ? ಎಷ್ಟು ಸೋಲಾರ್ ಪ್ಯಾನಲ್, ಸೋಲಾರ್ ಪ್ಯಾನಲ್ ಇಂದ ಕಾರ್ ಓಡಿಸ್ಬೋದು, ಅದು ಅದು ಓಕೆನಾ?
That is already there, man.
Yes sir, very good sir. It is already there. Very good point he made that it is already there. ನಾವು ನೋ ನ್ಯೂ ಫಿಸಿಕ್ಸ್ ಅಪ್ಲೈ ಮಾಡ್ತಾ ಇದೀವಿ, ಯಾವ್ದು ಹೊಸ ಫಿಸಿಕ್ಸ್ ಅಪ್ಲೈ ಮಾಡ್ತಾ ಇಲ್ಲ ಇದ್ರ ರಸ್ತೆಯಲ್ಲಿ. No new technology, all already developed technology. So ನಾವು ಬರೀ ಪಾರ್ಟ್ಸ್ ಅಸೆಂಬಲ್ ಮಾಡ್ತಾ ಇದೀವಿ. We are assembling the parts. So imagine a road that has solar panels in it, and that solar panels will drive the vehicle on a track.
So you will not pay any money for transportation. Now second layer, the in in all the highways ಅಲ್ಲ, ನಿಮ್ಗೆ ಮಿಡಲ್ ಸೆಕ್ಷನ್ ಅಲ್ಲಿ ಫುಲ್ ನಮ್ದೇ ಸ್ಪೇಸ್, ಅದು completely useless. It is completely useless, not in use, and actually ನಾವು ಅದಕ್ಕೆ ಎಕ್ಸ್ಟ್ರಾ ಸ್ಪೆಂಡ್ ಮಾಡ್ತಾ ಇದೀವಿ. ಇಮ್ಯಾಜಿನ್ ಅಲ್ಲಿ ನಾವು crops, medicinal plants, fruits and vegetables ಅದೆಲ್ಲ ಆಟೋಮೇಟೆಡ್ ಗ್ರೋಯಿಂಗ್ ಸಿಸ್ಟಮ್ ಹಾಕಿದ್ರೆ you have that giving back to us. Next, aqueducts, watershed management, power supply, data management, ಅದೆಲ್ಲ ಒಂದೇ ಇದರಲ್ಲಿ. Plus not using all the ಇದು, will use recycled materials, recycled plastic materials for the road. ಅದೆಲ್ಲ ಇಂಜಿನಿಯರ್ಸ್ ಬಿಲ್ಡ್ ಮಾಡ್ತಾರೆ. ನಾವು we don't have to ನಾನೇ ಬಿಲ್ಡ್ ಮಾಡಿ ಟೈಲ್ ಕಟ್ ಮಾಡಿ ತೋರ್ಸೋಕೆ ಅವಶ್ಯಕತೆ ಇಲ್ಲ. ಅಲ್ಲಿ ಲೈವ್ ಅಲ್ಲಿ ಇಂಜಿನಿಯರ್ಸ್ ತಗೊಂಡು ಅವ್ರು ಮಾಡೋಣ. ನಾವು what is our problem with the current road building system is ಅದೆಲ್ಲ ಬ್ಯಾಕ್ ಎಂಡ್ ಆಗಿ ಆಗ್ತಾ ಇದೆ ಎಲ್ಲ. ಇದು ಆ, ನಮ್ದು ಟ್ರಾನ್ಸ್ಪೋರ್ಟ್ ಮಿನಿಸ್ಟರ್ ಹೇಳ್ತಾರೆ, ಇಷ್ಟು ಕೋಟಿ ಕಮ್ಮಿ ಇದ್ರೆ ನಾನು ಮಾತಾಡಂದೆ ಮಾತಾಡಲ್ಲ, ನೋಡೋದು ಇಲ್ಲ. ಅದು ಯಾರ್ದು ಹಣ? ನಮ್ದು. ಬಟ್ ನಾವು ಸೇಮ್ ಥಿಂಗ್ ಲೈವ್ ಆಗಿ ಮಾಡಿ ತೋರಿಸಿದ್ರೆ, ಎವ್ರಿ ಬೋಲ್ಟ್, ಎವ್ರಿ ಇದು ನಾವು ಲೈವ್ ಆಗಿ ಕ್ಯಾಮ್ರಾ, ನೀವು ಎಲ್ಲ ಮೀಡಿಯಾ ಇದಾರಲ್ಲ, ನಮ್ ಫಾಲೋ ಮಾಡಿ ಒನ್ ಡೇ ಕಂಟಿನ್ಯೂಸ್ ಆಗಿ ಟ್ವೆಂಟಿ ಫೋರ್ ಸೆವೆನ್ ಫಾಲೋ.